ತುಂಬ ಹೊಟ್ಟೆ ಹಸಿತು ಅಂದಾಗ ಕಡಿಮೆ ಸಮಯದಲ್ಲಿ ಮಾಡಿಕೊಂಡು ತಿನ್ನಬೇಕು ಅನಿಸಿದಾಗ ಇದೊಂದು ಎಗ್ ಬಿರಿಯಾನಿ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು 4-5 ಮೊಟ್ಟೆ ಇದ್ರೆ ಸಾಕು, ರುಚಿಯಾದ ಎಗ್ ಬಿರಿಯಾನಿನ ಮಾಡ್ಕೊಂಡು ತಿನ್ಬೋದು. ಹಾಗಿದ್ರೆ ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಫಸ್ಟಿಗೆ ಅಕ್ಕಿನ ತೊಳೆದಿಟ್ಕೋಬೇಕು. ಹಾಗಾಗಿ ಒಂದು ಬಟ್ಲ ತಗೊಂಡು 2 ಲೋಟ ಅಷ್ಟು ನಾನು ಬಾಸುಮತಿ ರೈಸನ್ನು ಹಾಕೊಳ್ತಾ ಇದ್ದೀನಿ. ಬಾಸುಮತಿ ರೈಸೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮನೇಲಿ ಯಾವುದು ಅಕ್ಕಿ ಇದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ಬಿರಿಯಾನಿನ ಮಾಡ್ಕೋಬೋದು. ನಾನಿಲ್ಲಿ 2 ಸತಿ ಅಕ್ಕಿನ ವಾಶ್ ಮಾಡ್ಕೊಂಡು ಅಕ್ಕಿ ಮುಳುಗೋ ಅಷ್ಟು ನೀರನ್ನು ಹಾಕಿ ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಅಷ್ಟರೊಳಗೆ ಮೊಟ್ಟೆನ ಬೇಯಿಸ್ಕೊಂಡು ಬರೋಣ. ಮೊಟ್ಟೆ ಬೇಯಿಸ್ಕೊಂಡು ಬರೋದಕ್ಕೆ ಸ್ಟವನ್ನು ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದೊಂದಾಗಿ ಮೊಟ್ಟೆನೂ ಕೂಡ ಹಾಕೊಳ್ತಾ ಇದ್ದೀನಿ. ಮೊಟ್ಟೆ ಇಲ್ಲಿ ನಾನು 6 ಮೊಟ್ಟೆಯನ್ನು ತಗೊಂಡಿದ್ದೀನಿ. ಉಗುರು ಬೆಚ್ಚಗಿರೋ ನೀರಿಗೆ ಉಪ್ಪಾಕಿ ಬೇಯಿಸೋದ್ರಿಂದ ಮೊಟ್ಟೆಗಳು ಚೆನ್ನಾಗಿ ಬೆಂದಿರ್ತವೆ. ಒಂದು 5ರಿಂದ 15 ನಿಮಿಷವರೆಗೂ ಪ್ಲೇಟನ್ನು ಕ್ಲೋಸ್ ಮಾಡಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಇದೊಂದು ಕಡೆ ಬೇಯ್ತಾ ಇರಲಿ, ಇನ್ನೊಂದು ಕಡೆ ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಬರೋಣ. ಒಂದು ಪ್ಯಾನಿಗೆ 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು 3ರಿಂದ 4 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡು 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಮಸಾಲೆ ಜೊತೆಗೆ ಮಿಕ್ಸಿಗೆ ಹಾಕೊಳೋದ್ರಿಂದ ಒಳ್ಳೆ ಕಲರ್ ಕೂಡ ಬರುತ್ತೆ. ಟೊಮೊಟೊ ಬಾತು, ಮೆಂತ್ಯ ಬಾತು, ವಾಂಗಿ ಬಾತು ಏನಾದರೂ ನಿಮಗೆ ರೆಡ್ ಕಲರ್ ಆಗಿ ಬೇಕು ಅಂತಂದರೆ ಈ ರೀತಿ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ ಹುರ್ಕೊಂಡು. ಮಿಕ್ಸಿ ಜಾರಿಗೆ 4ರಿಂದ 5 ಕಡ್ಡಿಯಷ್ಟು ಪುದೀನ ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. 3ರಿಂದ 4 ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಮಿಕ್ಸಿಗೆ ಹಾಕೋದ್ರಿಂದ ನಾನು ಜಾಸ್ತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿಲ್ಲ, ಮೀಡಿಯಮ್ ಆಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ ಈ ಸೈಜಿಗೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಸಾಂಬಾರು ಪೌಡರನ್ನು ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಸ್ಪೈಸಸ್ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಗ್ ಬಿರಿಯಾನಿನ ರೆಡಿ ಮಾಡ್ಕೊಳ್ಳೋದಕ್ಕೆ ಇಷ್ಟೇ ಇಷ್ಟು ಪದಾರ್ಥವನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ಎಗ್ ಬಿರಿಯಾನಿ ಮಾಡೋದಕ್ಕೆ ಇಷ್ಟೇ ಇಷ್ಟು ಮಸಾಲೆಗೆ ಸ್ವಲ್ಪನೇ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಬರೋಣ. ನೋಡಿ, ಇವಾಗ ರುಬ್ಬಿರುವಂಥ ಮಸಾಲೆ ಪ್ಲೇಟನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ನೈಸಾಗಿ ರುಬ್ಕೊಂಡ್ರೆ ಸಾಕು, ಎಗ್ ಬಿರಿಯಾನಿ ಸೂಪರಾಗಿ ರೆಡಿ ಆಗುತ್ತೆ. ಇವಾಗ ಇದನ್ನು ಪ್ಲೇಟ್ ಕ್ಲೋಸ್ ಮಾಡಿ ಒಂದು ಸೈಡಿಗೆ ಇಡೋಣ. ಮೊಟ್ಟೆ ಬೆಂದಿದೆ ಇಲ್ವ ಅಂತ ನೋಡಿಕೊಂಡು ಮೊಟ್ಟೆ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಪ್ಲೇಟ್ ಓಪನ್ ಮಾಡ್ತಾ ಇದ್ದೀನಿ. ಮೊಟ್ಟೆ ಕೂಡ ಆಲ್ಮೋಸ್ಟ್ ಬೆಂದಿದೆ. ನೀರನ್ನು ಸಪ್ರೇಟ್ ಮಾಡಿ ಕೋಲ್ಡ್ ವಾಟರ್ ಹಾಕಿ ಅದು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡೋಣ. ಅಷ್ಟರೊಳಗೆ ನಾವಿಲ್ಲಿ ಬಿರಿಯಾನಿ ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ನಾವೀಗ ಏನು ಮೊಟ್ಟೆ ಬೇಯಿಸ್ಕೊಂಡಿದ್ವಲ್ಲ ಅದೇ ಸ್ಟವ್ ಮೇಲೇ ಒಂದು ಕುಕ್ಕರನ್ನು ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಾ ಇದ್ದಂಗೆ ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಸ್ವಲ್ಪ ಒಗ್ಗರಣೆಗೆ ಸ್ಪೈಸಸ್ಗಳೆಲ್ಲ ಹಾಕೊಳ್ಳೋಣ. ಯಾವ್ದ್ಯಾವುದು ಅಂತ ಒಂದೊಂದಾಗಿ ಹೇಳ್ತೀನಿ. ಸ್ವಲ್ಪ ಸ್ವಲ್ಪನೇ ಸೋಪು ಶುಂಠಿ ಹಾಕ್ಕೊಂಡಿದ್ದೀನಿ. 2ರಿಂದ 3 ಲವಂಗ, ಒಂದು ಸ್ಟಾರ್ ಹೂವು, ಒಂದು ಮೊರಾಟಿ ಮೊಗ್ಗು, ಪಲಾವ್ ಎಲೆ, ಹಾಗೆ 2ರಿಂದ 3 ಚಕ್ಕೆಯನ್ನು ಹಾಕೊಂಡಿದ್ದೀನಿ. ಒಗ್ಗರಣೆಗೆ ಇಷ್ಟೇ ಸ್ಪೈಸಸ್ಗಳೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೇನೆ ಸೋಂಪು ಕಾಳು ಕೂಡ ಹಾಕೋಬೋದು, ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಸ್ಪೈಸಸ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ 2 ಮೀಡಿಯಮ್ ಆಗಿರುವ ಈರುಳ್ಳಿನ ತಗೊಂಡು ಹಾಫ್ ಮೂನ್ ಸೈಜಲ್ಲಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಇದನ್ನು ಕೂಡ ಎರಡೇ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೊಟ್ಟೆ ತಣ್ಣಗಾದ್ಮೇಲೆ ಮೊಟ್ಟೆ ಚಿಪ್ಪೆನ ತೆಗೆದು ಮೊಟ್ಟೆನ ಡಾಟ್ ಡಾಟ್ ಆಗಿ ಸ್ವಲ್ಪ ಕಟ್ ಮಾಡಿಕೊಂಡು ಇದ್ರ ಜೊತೆಗೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ. ಆ ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಅರಿಶಿನನು ಮತ್ತು ಮೊಟ್ಟೆನ ಹಾಕ್ಕೊಂಡು ಜಸ್ಟ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಈಗ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಇದಕ್ಕೆ ಹಾಕೊಂಡಿದ್ದೀನಿ. ಜಸ್ಟ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇದಿನ್ನೂ ಫ್ರೈ ಆಗಿಲ್ಲ. ಕೆಲವರು ಮೊಟ್ಟೆನ ಬೇಯಿಸ್ಕೊಂಡು ಸಪ್ರೇಟಾಗಿ ಉಪ್ಪು ಮತ್ತು ಖಾರನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ. ನಾನು ಆ ರೀತಿ ಮಾಡ್ತಾಯಿಲ್ಲ, ಡೈರೆಕ್ಟಾಗೇ ಒಗ್ಗರಣೆಗೆ ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಆ ನಂತರ ಮಸಾಲೆನ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಪ್ಲೇಟನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಆಗೋದಕ್ಕೆ ಬಿಡೋಣ. ಈ ಥರ ಮಾಡೋದ್ರಿಂದ ಪಾತ್ರನೂ ಕಮ್ಮಿ ಆಗ್ತವೆ ತೊಳೆಯೋದಕ್ಕೆ, ಹಾಗೆ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. 2 ನಿಮಿಷ ಆಯಿತು, ಕುಕ್ಕರನ್ನು ಓಪನ್ ಮಾಡಿದ್ದೀನಿ. ನೋಡಿ, ಮೊಟ್ಟೆ ಮತ್ತು ಆನಿಯನ್ನು ಎರಡು ಕೂಡ ಕಲರ್ ಚೇಂಜ್ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಆನಿಯನ್ ಕೂಡ ಅದರ ಒಂದು ಕಲರು ಚೇಂಜ್ ಆಗಿ ಗೋಲ್ಡನ್ ಬ್ರೌನ್ ಕಲರು ಬಂದಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸೈಡಿಂದ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಮೊಟ್ಟೆ ಕಟ್ಟಾಗ್ಬಿಡುತ್ತೆ. ತುಂಬ ಬೆಂದಿರೋದ್ರಿಂದ ಕಟ್ಟಾಗ್ಬಿಡುತ್ತೆ. ಇವಾಗ ಇದಕ್ಕೇನೆ ಆವಾಗಲೇ ನಾವು ಎಗ್ ಬಿರಿಯಾನಿ ಮಾಡೋದಕ್ಕೆ ಅಂತೇಳಿ ಮಸಾಲೆ ರುಬ್ಬಿ ಇಟ್ಕೊಂಡಿದ್ವಲ್ಲ, ಆ ಮಸಾಲೆನ ಪೂರ್ತಿಯಾಗಿ ಹಾಕೊಳ್ತಾ ಇದ್ದೀನಿ. ರುಬ್ಬಿರುವಂಥ ಮಸಾಲೆನ ಪೂರ್ತಿಯಾಗಿ ಹಾಕಿದ್ದಾಯಿತು. ಮಸಾಲೆ ಹಾಕಾದ್ಮೇಲೆ ಉರಿನ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಂಡು ಜಾಸ್ತಿ ಉರಿನಲ್ಲಿ ಫ್ರೈ ಮಾಡಿಕೊಂಡ್ರೆ ತಳ ಹಿಡಿಯುತ್ತೆ. ಹಾಗಾಗಿ ಉರಿನ ಮೀಡಿಯಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರನ್ನು ಕ್ಲೋಸ್ ಮಾಡಿ ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟು 2 ನಿಮಿಷಕ್ಕೆ ಈ ರೀತಿಯಾಗಿ ಫ್ರೈ ಆಗಿದೆ. ನಮ್ಮ ಮಸಾಲೆ ಹಾಕುವಾಗ ಒಂದು ಕಲರ್ ಇತ್ತು, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಕಲರ್ ಇದೆ. ನೀವು ಹತ್ರದಿಂದ ನೋಡ್ತಿರ್ಬೋದು, ಆಯಿಲೆಲ್ಲ ಸಪ್ರೇಟಾಗಿ ಎಷ್ಟು ಸ್ಮೂತಾಗಿ ಮಸಾಲೆ ಎಲ್ಲ ಬೆಂದಿದೆ ಅಂತೇಳಿ. ನಾನು ತೋರಿಸ್ತಿರುವ ವಿಧಾನದಲ್ಲಿ ಒಂದ್ಸತಿ ಎಗ್ ಬಿರಿಯಾನಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದಿನ ಅಲ್ಲ 2 ದಿನ ಇಟ್ಕೊಂಡು ತಿಂತೀರಾ, ಅಷ್ಟೊಂದು ಚೆನ್ನಾಗಿರುತ್ತೆ. ಮೂರನೇ ದಿನಕ್ಕೆ ಅಯ್ಯೋ ಇನ್ನೂ ಸ್ವಲ್ಪ ಬೇಕಾಗಿತ್ತಲ್ವ, ಖಾಲಿ ಆಗಿಬಿಟ್ಟಿದೆ ಅಂತೇಳಿ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟೊಂದು ಸೂಪರಾಗಿರುತ್ತೆ ಈ ಒಂದು ಎಗ್ ಬಿರಿಯಾನಿ ರೆಸಿಪಿ. ಆವಾಗಲೇ ನಾವು ನೆನೆಸಿಟ್ಕೊಂಡಿದ್ವಲ್ಲ ಅಕ್ಕಿನ, ನೀರನ್ನು ಸಪ್ರೇಟ್ ಮಾಡಿಬಿಟ್ಟು ಅಕ್ಕಿ ಮಾತ್ರ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸೈಡಿಂದ ಮಿಕ್ಸ್ ಮಾಡ್ಕೊಂಡು ಬನ್ನಿ. ಆವಾಗಲೇ ಹೇಳ್ದಂಗೆ ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಮೊಟ್ಟೆ ಜೊತೆಗೆ ಅಕ್ಕಿನೂ ಕೂಡ ಕಟ್ ಕಟ್ ಆಗಿಬಿಡುತ್ತೆ, ತಿನ್ನೋದಕ್ಕೆ ಸ್ವಲ್ಪ ಮುದ್ದೆ ಮುದ್ದೆ ಆಗಿ ಅನ್ನಿಸ್ಬೋದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಮೊದಲೇ ಅಕ್ಕಿನ ನೆನೆಸಿಟ್ಕೊಂಡ್ರೆ ಇಷ್ಟೆಲ್ಲ ಆಗೋ ಹೊತ್ತಿಗೆ ಒಂದು 50 ಮಿನಿಟ್ಸ್ ಅಂತೂ ಬೇಕಾಗುತ್ತೆ.
ಅಷ್ಟೇ 50 ಮಿನಿಟ್ಸ್ ಒಳಗಡೆ ಅಕ್ಕಿ ಕೂಡ ನೆಂದಿರುತ್ತೆ. ಕರೆಕ್ಟ್ ಟೈಮಿಗೆ ಮಸಾಲೆ ಜೊತೆಗೆ ಅಕ್ಕಿಯನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಪ್ಲೇಟನ್ನು ಕ್ಲೋಸ್ ಮಾಡಿ. ಇವಾಗ ಇದು ಫ್ರೈ ಆಗಿದೆ, ಇದಕ್ಕೆ ಹಾಕ್ತಾ ಇದ್ದೀನಿ. ನಾವೇನು ಆವಾಗಲೇ ಮಸಾಲೆನ ರುಬ್ಕೊಂಡಿದ್ವಲ್ಲ, ಅದೇ ಮಿಕ್ಸಿ ಜಾರಲ್ಲಿ ಮಸಾಲೆ ಉಳಿದಿರುತ್ತಲ್ಲ, ಆ ಮಸಾಲೆ ನೀರನ್ನು ಹಾಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಕಪ್ಪು ನಾರ್ಮಲ್ ವಾಟರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೊಡಿ ಚೆನ್ನಾಗಿದೆ ಅಂತೇಳಿ. ಇನ್ನು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಅಕ್ಕಿಯನ್ನು ಪೂರ್ತಿಯಾಗಿ ಹಾಕೊಂಡಿದ್ದಾಯಿತು. ಒಂದು ಸರಿ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದೆರಡು ಮೂರು ಕಡ್ಡಿಯಷ್ಟು ಪುದೀನ ಎಲೆಗಳನ್ನು ಹಾಕ್ಕೊಂಡು ಇವಾಗ ಮತ್ತೊಮ್ಮೆ ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡು ಬರೋಣ. ಜಾಸ್ತಿ ಏನು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ. ಉಪ್ಪು ಮತ್ತು ಪುದೀನ ಎಲೆಗಳು ರೈಸಿಗೆ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕುಕ್ಕರನ್ನು ಕ್ಲೋಸ್ ಮಾಡಿಕೊಂಡು ರೈಸ್ನ ಇವಾಗಲೇ ನಾವು ಒಂದು 50% ಅಷ್ಟು ಬೇಯಿಸ್ಕೊಂಡು ಆ ನಂತರ ಪೂರ್ತಿಯಾಗಿ ಕುಕ್ಕರನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಓಡಿಸ್ಕೊಂಡ್ರೆ ಅನ್ನ ಕೂಡ ಚೆನ್ನಾಗಿ ಉದುದ್ರಾಗಿ ಬಂದಿರುತ್ತೆ. ಮಸಾಲೆ ಏನು ಅಷ್ಟು ಮೇಲಾಗಿ ಕಾಣಿಸೋದಿಲ್ಲ. ನೋಡಿ, ಇವಾಗ ರೈಸ್ ಕೂಡ ಒಂದು 50% ಅಷ್ಟು ಮಸಾಲೆ ಜೊತೆಗೆ ಬೆಂದಿದೆ. ಇವಾಗ ನಾವು ಇನ್ನೊಂದು ಸತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಏಕೆ ಅಂದರೆ ಅಕ್ಕಿ ಏನಾದರೂ ತಳ ಹಿಡ್ದಿದ್ರೆ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರನ್ನು ಕ್ಲೋಸ್ ಮಾಡಿಕೊಂಡು ಒಂದು ವಿಸಿಲ್ ಕೂಗಿಸ್ಕೋಬೇಕಾಗುತ್ತೆ. ನೋಡಿ, ಫೈನಲ್ ಆಗಿ ಈ ಥರ ಮಿಕ್ಸ್ ಮಾಡಿ ಮೊಟ್ಟೆಗಳೆಲ್ಲ ಮೇಲ್ಗಡೆ ಇಟ್ಟು ಕುಕ್ಕರನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ರೈಸ್ ಆಲ್ರೆಡಿ ಒಂದು 50% ಅಷ್ಟು ಬೆಂದಿರೋದ್ರಿಂದ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಎರಡು ವಿಸಿಲ್ ಏನಾದರೂ ಕೂಗಿಸ್ಕೊಂಡಿದ್ದೀರಾ ಅಂತಂದರೆ ಅನ್ನ ಎಲ್ಲ ತುಂಬ ಸೀದೋಗ್ಬಿಡುತ್ತೆ. ಒಂದೇ ಒಂದು ವಿಸಿಲನ್ನು ಕೂಗಿಸ್ಕೊಂಡು ಕುಕ್ಕರ್ ತಣ್ಣಗಾದ್ಮೇಲೆ ಕುಕ್ಕರನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಯಾವ ರೀತಿ ರೈಸ್ ಇಟ್ಟಿದ್ನೋ, ಮೊಟ್ಟೆ ಮೇಲೆ ಇಟ್ಟಿದ್ನೋ ಅದೇ ರೀತಿಯಾಗಿ ಕುಕ್ಕರನ್ನು ಓಪನ್ ಮಾಡಿರೋದು. ಎಷ್ಟು ಚೆನ್ನಾಗಿ ಅನ್ನ ಬಿಡಿ ಬಿಡಿಯಾಗಿ ಬಂದಿದೆ. ಇದಿನ್ನೂ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದರೆ ಅನ್ನ ಕೂಡ ತುಂಬ ಉದುದ್ರಾಗಿ ಕಾಣಿಸುತ್ತೆ. ಸ್ವಲ್ಪನೂ ಕೂಡ ಮಸಾಲೆ ಮೇಲೆ ಬಂದು ಕೂತಿಲ್ಲ. ಮಸಾಲೆ ಎಲ್ಲ ನೀಟಾಗಿ ಅನ್ನಕ್ಕೆ ಅಪ್ಲೈ ಆಗಿದೆ. ನಿಮ್ಮ ಮನೆಗೆ ಗೆಸ್ಟ್ಗಳು ಯಾರಾದರೂ ಬಂದರು, ಏನು ಮಾಡಿಕೊಡೋದು ಇವರಿಗೆ ಅಂತೇಳಿ ಕನ್ಫ್ಯೂಸ್ ಆಗಿದ್ದರೆ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ನಾನು ತೋರಿಸಿರುವ ವಿಧಾನದಲ್ಲಿ ಒಂದು ಸತಿ ಎಗ್ ಬಿರಿಯಾನಿನ ಮಾಡಿಕೊಡಿ. ತುಂಬ ಇಷ್ಟಪಟ್ಟು ತಿಂತಾರೆ, ಒಳ್ಳೆ ಒಳ್ಳೆ ಕಾಂಪ್ಲಿಮೆಂಟ್ ಕೂಡ ಸಿಗುತ್ತೆ. ಇದ್ರ ಜೊತೆಗೆ ಸೌತೆಕಾಯಿ, ಆನಿಯನ್ನು, ಮೊಸರು ಬಜ್ಜಿ ಕೂಡ ಶೇರ್ ಮಾಡಿಕೊಂಡು ತಿನ್ಬೋದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಮ್ಮ ಮನೆಯವರು ಕೂಡ ತುಂಬ ಚೆನ್ನಾಗಿದೆ ಅಂತೇಳಿ ಕಾಂಪ್ಲಿಮೆಂಟ್ ಮಾಡಿದರು. ಸಂಡೇ ಸ್ಪೆಷಲ್ ಅಂತೇಳಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಎಗ್ ಬಿರಿಯಾನಿನ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡಿದ್ದೀನಿ. ಈವ್ನಿಂಗು ಒಂದು ರಿಸೆಪ್ಷನ್ ಇತ್ತು, ಅದಕ್ಕೋಸ್ಕರ ಮಧ್ಯಾಹ್ನ ಆಗೋಷ್ಟು ಬಿರಿಯಾನಿನ ಮಾಡಿಕೊಂಡು ಸಣ್ಣ ಪುಟ್ಟ ಕೆಲಸಗಳಿದ್ವು, ಅದನ್ನು ಕೂಡ ಮುಗಿಸ್ಕೊಂಡು ಸಂಜೆ ರೆಡಿಯಾಗಿದ್ದೀವಿ.
ರೆಡಿ ರೆಡಿ ಚಿರಿನ ರೆಡಿನಾ ನೀವು ಹೋಗೋದಕ್ಕೆ? ಎಲ್ಲಿಗೆ ಹೋಗ್ತಾ ಇರೋದು?
ಶೋಮಿ ಎಲ್ಲಿ ತೋರ್ಸಿ, ಶೋಮಿ ಎಲ್ಲಿ ತೋರ್ಸಮ್ಮ, ಹೆಂಗಿಡಿ ಹಿಂಗೆ ತೋರ್ಸು. Hi guys, welcome back to arun sindhu 5391 YouTube channel. ಇವತ್ತು ಸಂಡೇ ಈವ್ನಿಂಗು ರಿಸೆಪ್ಷನ್ ಇದೆ. ಫ್ರೆಂಡ್ಸ್ ಕೂಡ ಬರ್ತಾ ಇದ್ದಾರೆ, ಅವ್ರ ಜೊತೆಗೆ ಸೇರಿ ಹೋಗಬೇಕು. ಹಾಗೆ ಮಾರ್ನಿಂಗು ಒಂದು ಸ್ವಲ್ಪ ರೇಷನನ್ನು ತರೋದಿತ್ತು, ತೊಗೊಂಡು ಬಂದ್ವಿ. ಬರ್ತಾ ನಮ್ಮ ಚುರಿಗೆ ಕ್ರಾಕ್ಸ್ ಸ್ವಲ್ಪ ಹಳೇದಾಗಿತ್ತು, ಹೊಸ ತೊಗೊಳೋಣ ಅಂತೇಳ್ಬಿಟ್ಟು ಆ ಶಾಪ್ಗೆ ಹೋಗಿ ತೊಗೊಂಡ್ಬಂದಿದ್ವಿ. ಅದು ಪರ್ಫೆಕ್ಟ್ ಅಂತ ಅನ್ನಿಸ್ತು. ಮತ್ತು ಇಲ್ಲಿ ಮನೆಗೆ ಹಾಕ್ಕೊಂಡು ಬಂದಾಗ ಸ್ವಲ್ಪ ಟೈಟ್ ಅಂತ ಅನ್ನಿಸ್ತಿದೆ. ಅದಕ್ಕೋಸ್ಕರ ಇವಾಗ ಹಂಗೆ ಹೋಗ್ತಾ ಕ್ರಾಕ್ಸು ಚೇಂಜ್ ಮಾಡಿಕೊಂಡು ಗಿಫ್ಟ್ ಏನಾದರೂ ತೊಗೊಂಡು ಹೋಗೋಣ. ಹೋದ್ಮೇಲೆ ಅಲ್ಲಿ ಸಿಗ್ತೀನಿ ನಾನು.
ನಿನಗೆ ಬೇಕಾ ಥರದ್ದು? ನಡ್ಕೊಂಡು ಹೋಗ್ತೀರ ಹಂಗೆ?